ತಗೊಂಡು ಅಲ್ಲಿತ್ತು ಬಿದ್ದುಕೊಂಡ.
ಎಲ್ಲರೂ ತಲೆ ಮೇಲೆ ಮುಚ್ಚೋಣ.
ಅಯ್ಯೋ ಅಣ್ಣ, ನೀನು ಎಲ್ಲಿದ್ದೀಯೋ?
ನಾನು
ಈ ಕಡೆಯಲ್ಲಿ ಹೊಸ್ತಿಲು ನೋಡುದಾದ್ರೆ ನೋಡುವಾಗ ಮಹದ್ವಾರ.
ಅದ್ಯಾವ ಅಕ್ಕಿ ಹಾಕಿದ್ವು?
ಅಕ್ಕಿ ಚೆಲ್ಲಿದವ ರಾಜಭಟ್ಟ. ಅಣ್ಣ, ಇಂಥದ್ದು ಅದೇ ನಮ್ಮಲ್ಲಿ ಬಂದವರೆಲ್ಲರಿಗೆ ಅದೇ ಹೆಸರಲ್ಲ. ಒಂದ ಆ ಹೆಸರಿನವರೇ ಬರುದು, ಅದು ಬಂದವರಿಗೆಲ್ಲ ಅದೇ ಹೆಸರು.
ನಗರದಿಂದ ದರಗಿಳಿದಲೇ ರಾಜು.
ಅಣ್ಣ, ಅಣ್ಣ, ಅಣ್ಣ.
ಓ.
ಅಡುಗೆ ಭಟ್ರು ಅಕ್ಕಿ ಚೆಲ್ಲಿದ್ದಲ್ವೋ?
ಮತ್ತೆ?
ಅಕ್ಕಿ ಸೇರನ್ನು ತುಳಿದು ಮಧುವಣಗಿತ್ತಿಯೊಳ ಹೋಗಿದ್ದಾಳೆ.
ಅಂದರೆ?
ಅಪೂರ್ವ ಮದುವೆಯಾಗಿ ಬಂದನು.
ತಂಗಿ!
ಕೆಲಸ ಕೆಟ್ಟಿದು ಈಶ್ವರಿ, ಕೆಲಸ ಕೆಟ್ಟಿದು ಈಶ್ವರಿ, ಕೆಲಸ ಕೆಟ್ಟಿದು ಈಶ್ವರಿ. ಈ ತರಳ ಕೈ ವಶವೇಸಲಿ, ಈ ತರಳ ಕೈ ವಶವೇಸಲಿ. ಕುಲಪುತ್ರ ನುಡಿದ ಬೇಗ, ಕುಲಪುತ್ರ ನುಡಿದ ಬೇಗ. ಯೋಜನೆಯು ತಲೆ ಕೆಳಗೆ, ಕಾಲ್ ಮೇಲೆ, ತಲೆ ಕೆಳಗೆ, ಕಾಲ್ ಮೇಲೆ.
ನಿಂದು ಅಕ್ಕಿ ಮಾತ್ರ.
ಕಾಲ್ ಮೇಲೆ.
ಯಾವುದು? ಕಾಲ್ ಮೇಲೆ, ತಲೆ ಕೆಳಗೆ ಅದೇ.
ಕುಲಪುತ್ರ ನುಡಿದ ಬೇಗ, ಯೋಜನೆಯು ತಲೆ ಕೆಳಗೆ ಆ ಪುಟಗಳ.
ತಂಗಿ!
ಅಣ್ಣಯ್ಯ.
ಕೆಲಸ ಕೆಟ್ಟಿದ್ದು ಈಶ್ವರಿ.
ಯಾರ ಕೆಲಸ ಕೆಟ್ಟಿದ್ದು?
ಸದ್ಯಕ್ಕೆ ನಂದು ಕೆಟ್ಟು, ನಿಂದು ಕೆಟ್ಟು.
ಏನಂತದ್ದಾಯಿತು?
ಆವತ್ತೆಂತ ಹೇಳಿದ್ಯಾ ನೀನು?
ಏನ್ ಹೇಳಿದೆ?
ಅಪೂರ್ವನಿಗೆ ವಿದ್ಯಾಭ್ಯಾಸ ಹೇಳಿಸಿಕೊಡುವುದಿಲ್ಲ.
ಇಲ್ಲ.
ಮದುವೆ ಮಾಡುವುದಿಲ್ಲ.
ನಾನು ಅವನಿಗೆ ವಿದ್ಯೆ ಹೇಳಿಕೊಟ್ಟಿದ್ದೇನೆ?
ಇಲ್ಲ ಬಾ.
ಮತ್ತೆ ಒಂದು ಅಕ್ಷರ ಅ ಅಗಸ, ಆ ಆಡು, ಇ ಇಲಿ.
ಕ ಕಮಲ, ಜ ಜ ಕಮಲಳ.
ಹೇಳಿಕೊಟ್ಟಿದ್ದೇನಾ? ಹೇಳಿದ್ದೇನಾ? ಮತ್ತೆ?
ಹೇಳ್ತೀನಿ, ಹೇಳ್ಕೊಡ್ಲಿಲ್ಲ.
ಇಲ್ಲ.
ಇಲ್ಲಪ್ಪ, ಈ ನಿನ್ನ ಮಗ ಮದುವೆ ನೀನು ಮಾಡಿಸಿದ್ಯಾ?
ನಾನು ಮದುವೆ ಮಾಡಿಸಿದ್ದು?
ಇಲ್ಲಪ್ಪ.
ಹೇಗೆ ವಿದ್ಯೆ ನಾನು ಹೇಳಿಕೊಟ್ಟಿಲ್ವೋ, ನಾನು ಹಾಗೆ ಮದುವೆ ಮಾಡಿಸುತ್ತಿರ್ಲಿಲ್ಲ. ಅವನೇ ಮದುವೆ ಮಾಡಿಕೊಂಡು ಬಂದ.
ಇವ ಜಾತ್ರೆ ಪೇಟೆಗೆ ಹೋದ, ಒಂದು ಹುಡುಗಿ ಕಟ್ಕೊಂಡೇ ಬಂದ.
ಈ ಹುಡುಗರನ್ನೆಲ್ಲ ಜಾತ್ರೆಗೆ ಕಳಿಸಿಕೊಡ್ಲೇಬಾರ್ದು.
ನಿನ್ನ ಮಗ ಹಾಗೆ ಮಾಡ್ದ.
ಮಾಡುದಿಲ್ಲ ಇಂಥದ್ದನ್ನೇ.
ಇದ್ದಷ್ಟು ಹುಡುಗ ಮಕ್ಳಿಗೆ ಹೇಳ್ಬೇಡ. ಎಲ್ಲಾರು ಇದ್ದ ಬಿದ್ದ ಕಲ್ಲಲ್ಲಿ ಹೆಕ್ಕೊಂಡು ಒಂದೊಂದು ಹಾಕಿದ್ರು ನೋಡು. ಓಡು ತಂಗಿ ಓಡು.
ಅಲ್ಲ, ಮತ್ತೆ ನಾನೇನ ಮದುವೆ ಮಾಡಿಸಿದವನಿಗೆ?
ಅದಲ್ವೇ ಅಲ್ಲ.
ಏನಣ್ಣ?
ಅಂತೂ ಒಂದು ಹೆಣ್ಣಿನ ಕರಗ್ರಹಣ ಮಾಡಿ ಬಂದಿದ್ದಾನೆ.
ಅಂತೂ ಮದುವೆ ಆದ್ರೂ ಈ ಸೊಸೆ ಬಂದದ್ದು ಸುಳ್ಳ.
ಸೊಸೆ ಬಂದದ್ದು ಹೌದು. ಒಂದು ಅವಳು ಹೇಗೆ ಹೇಳಲಿಕ್ಕೆ ಆಗುವುದಿಲ್ಲ.
ಯಾರಿಗೊತ್ತು?
ಅವಳ ಹಾಗೂ ಇವನ ಸಾಂಗತ್ಯದಿಂದಲಾಗಿ ಕುಲ ಪುತ್ರ ನುಡಿಸೆ ಬೇಗ.
ಮಕ್ಕಳು ಹುಟ್ಟಿದ್ರೆ
ಯೋಚನೆಯು ತಲೆ ಕೆಳಗೆ ಕಾಲ್ ಮೇಲೆ, ತಲೆ ಕೆಳಗೆ ಕಾಲ್ ಮೇಲೆ.
ಹಾಗಾದೀತ?
ಆಗದೆ ಉಳಿದಿತ್ತ?
ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ನಾನು ಹಾಕಿದ ಗೆರೆಯನು, ನಾನು ಹಾಕಿದ ಗೆರೆಯನು ನಾಟಕವ ನೀನೇಡ ಬಲ್ಲೆ ಇನ್ನು, ನಾಟಕವ ನೀನೇಡ ಬಲ್ಲೆ ಇನ್ನು, ಯಾರು ತಪ್ಪಿದುವೆ ಮಾನಿಯ ಭಂಗವನ್ನ.
ಅಣ್ಣ, ಮುತ್ತು ಕೊಡುವವಳು ಬಂದಾಗ ತುತ್ತು ಕೊಟ್ಟವರನ್ನು ಮರೆಯುವಂತಹ ಹುಡುಗರು ಅನೇಕರಿದ್ದಾರೆ. ಆದ್ರೆ ಅಪೂರ್ವ ಅಂತವನಲ್ಲವೇ ಅಲ್ಲ. ಸಾಕ್ಷಿ ಬೇಕಾ ನಿನಗೆ?
ಏನುಂಟು ದೃಷ್ಟಾಂತ?
ಮದುವೆಯಾಗಿ ಹೆಣ್ಣನ್ನು ಕರ್ಕೊಂಡು ಬರುವಂತ ಹೊತ್ತಿನಲ್ಲಿ ಅವನಾಡಿದ ಮಾತು.
ಏನು?
ಅಮ್ಮ, ಹೆಂಡತಿಯನ್ನು ಕರ್ಕೊಂಡು ಬಂದಿದ್ದೇನೆ ಅಂತ ಹೇಳಿ ನಿನ್ನ ಸೊಸೆಯನ್ನು ಕರೆತಂದಿದ್ದೇನೆ ಎಂದಿದ್ದ.
ಮತ್ತೆ? ಓ, ಅವನು ನೀನ್ ದೊಡ್ಡ ಮಾಡ್ದ.
ಅವನಿನ್ನೂ ನನ್ನ ಅಂಕೆಯೊಳಗಿದ್ದಾನೆ. ನಾನು ಹಾಕಿದ ಗೆರೆಯನ್ನು ದಾಟುವವನು ಅಪೂರ್ವನಲ್ಲ. ಆದರೆ ಬಂದ ಹುಡುಗಿ ಹೇಗೆ ಹೇಳುವುದಕ್ಕಾಗುವುದಿಲ್ಲ.
ಹೇಗೆ? ಚಿನ್ಮಿಣಿಕೆ ಹೇಗಿದ್ದಾಳೆ ಗೊತ್ತಾಗುದಿಲ್ಲ.
ಅದಕ್ಕಿಂತಲೂ ಗಂಡು ಹೆಣ್ಣು ಜೊತೆಯಾಗಿ ಸಂತಾನವನ್ನು ಪಡೆಯುವುದಕ್ಕೆ ಅನುಕೂಲವಾದ ಪ್ರಥಮ ರಾತ್ರಿ.
ರಸರಾತ್ರಿ.
ನಡೆದೀತ?
ನಡೆಯದೆ ಉಳಿದೀತ?
ನಡೆಯುವುದಕ್ಕೆ ಬಿಡುತ್ತೇನಂತ ಮಾಡಿದೀಯಾ?
ಏನ್ ಮಾಡ್ತೀಯ ಅಂತ ಬೇಡವಾ?
ಏನು ಮಾಡುತ್ತೇನೆ ನೋಡು.
ಹೋಯ್ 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 ಹೋಯ್, ಎಲ್ಲಿಗೆ ಎಲ್ಲಿಗೆ?
ಎಲ್ಲಿಗ? ನನ್ನ ತಂಗಿ ಒಂದು ಚಿಟಿಕೆ ಹೊಡೆದು ಹೋಗಿ ಚಂದ ನೋಡ್ಬೇಕು. ಯಾರಿಂದಲೂ ಸಾಧ್ಯ ಇಲ್ಲ.
ಅಲ್ವಾ?
ಪ್ರಪಂಚಕ್ಕೊಂದೇ. ಅನುಮಾನ ಇಲ್ಲ. ಸ್ವಾಮಿ, ನಿಮ್ಮ ಹತ್ರ ಆಗ್ತದ್ಯಾ?
ಇಲ್ಲ ಇಲ್ಲ.
ಆಗ್ತದೆ ಅಂತ ಮುಂದೆ ಬನ್ನಿ.
ಇಲ್ಲ, ನಮ್ದು ಇಷ್ಟೇ.
ನೀವು ಅಲ್ಲಿ ಕುಳಿತುಕೊಂಡೇ ಏನಾದ್ರು ಮಾಡ್ಬೇಕು ಬಿಟ್ರೆ ಇಲ್ಲ ಬನ್ನಿ ಅಂತ ಆಗುದಿಲ್ಲ. ನಗಾಡೆ ಮುಗೀತು ಅಷ್ಟು. ಅದಲ್ಲ, ನಾನು ಯೋಚನೆ ಮಾಡು. ಪ್ರಪಂಚದಲ್ಲಿ ಏನಾದ್ರು ಜನಸಂಖ್ಯಾ ನಿಯಂತ್ರಣ ಆಗ್ಬೇಕು ಅಂತ ತಂದಿರ್ಬೇಕು. ಊರಿಗೊಬ್ಬ, ಕೇರಿಗೊಬ್ಬ, ಅಲ್ಲ ಮನೆಗೊಬ್ಬ.